ಊಟ ಚೆನ್ನಾಗಿತ್ತಾ ನಾನು ಮಾಡಿದ್ದು ಅಡುಗೆ ಎಲ್ಲನಾ?
ಹ್ಞೂ ಗಂಗಿ, ಚೆನ್ನಾಗಿತ್ತು. ಹ್ಞೂ.
ಸರಿ ಸರಿ ಆಯ್ತು, ನಾಳೆಗೆ ಕೂಲಿ ಹೋಗ್ಬೇಕು, ನನ್ನ ಜೊತೆಗೆ ಬರ್ಬೇಕು ನೀನು. ಹಾ ಹಂಗ.
ಆಯ್ತು ಗಂಗಿ, ಹೋಗೋಣ ಹೇಳು, ಬತ್ತೀನಿ. ನೀನು ಕರೆದ್ರೆ ನಾನು ಬರಲ್ಲ ಅಂತೀನ? ಬತ್ತೀನಿ. ಸರಿ, ನಾನು ಉಂಡಿದ್ದೀನಲ್ಲ, ಒಂದ್ ಸಣ್ಣ ಅವತ್ತು ಹತ್ತು ಹೋಗಿ ಅಡ್ಡಾಡ್ಕೊಂಡು ಒಂದ ಮಾಡ್ಕೊಂಡು ಬತ್ತೀನಿ. ಹಾಂ.
ಹ್ಞೂ ಸರಿ ಆಯ್ತು, ಹೋಗು ಜಾಲ್ದು ಬಾ, ಎಲ್ಗೂ ಹೋಗ್ಬೇಡ ಆಮೇಲೆ ಎಣ್ಣೆ ಪಣ್ಣೆ ಕುಡಿಯಕ್ಕೆ. ಹಾ ಎಣ್ಣೆ ಕುಡ್ದು ಬಂದ್ರೆ ಅಷ್ಟೇನೆ, ನಾನು ಮನೆ ಒಳಕ್ಕೆ ಬಿಡ್ಕಮಲ್ಲ ನಿನ್ನ.
ಇಲ್ಲ ಹೇಳು ಗಂಗಿ, ನಾನು ದುಡ್ಡಿದ್ರೆ ತಾನೇ ಎಣ್ಣೆ ಕುಡಿಯೋಕ್ಕೆ. ಹಾಂ, ದುಡ್ಡೇ ಇಲ್ಲ, ಇನ್ನೆಲ್ಲಿಂದ ಎಣ್ಣೆ ಕುಡಿಯೋಣ ಹೇಳು. ಬತ್ತೀನಿ ಹೇಳು, ಒಂದು ಸ್ವಲ್ಪ ಹೊತ್ತು ಅತ್ಲ ಗಾಳಿಗೆ ಅಡ್ಡಾಡ್ಕೊಂಡು ಬತ್ತೀನಿ ಮನೆಗೆ ಮನೆ ಆಮೇಲೆ ಇಬ್ರು.
ಈಗಿನ ಉಂಡಿದೀನಿ, ಒಂದಿಟ್ಟು ಅಡ್ಕೆಲೆ ಹಾಕ್ಯಮ. ಹ್ಞೂ ಅಡ್ಕೆಲೆ ತಂದಿದ್ದೆ ಯಾವಾಗಲೇ, ಒಂದಿಟ ಹಾಕ್ಯಂತೀನಿ ನಾನು. ಒಂದಿಟ್ಟು ಹಾಕ್ಕೊಂಡು ನನ್ನ ಗಂಡ್ಗೂ ಇಟ್ಟು ಇರಿಸ್ತೀನಿ. ಎಲ್ಲ ಒಂದ ಮಾಡಕ್ ಹೋಗ್ಯವನೇ ಬಂದು ಹಾಕ್ಯಂತಾನೆ ಅನ್ಸುತ್ತೆ. ಹಾ ಬಿತ್ರಿ ಅಲ್ಲೇ ಅಡ್ಗೆ ಮಾಡಿ ಉಂಡು ಕುಕ್ಕೊಂಡಿರಂಗ್ ಕಾಣ್ತಾಳೆ ಅಡ್ಕೆಲೆ ತಾಂಡು. ಹಾ ಅಡ್ಕೆಲೆ ಬೇರೆ ಬೇಕೇನೋ ಇವಳಿಗೆ ಉಂಡ ಮೇಲೆ. ಹಾ ಏನೇ ಏನ್ ಮಾಡ್ತಾ ಇದ್ಯಾ? ಹಾ ಅಯ್ಯೋ ಈಗಿನ ಉಣ್ಣಲ್ಲತೆ, ಅದಕ್ಕೇನೆ ಒಂದಿಟ್ಟು ಅಡ್ಕೆಲೆ ಯಾಕೆ ಮನ ಅಂತ ಹೇಳಿ ನೋಡ್ತಿದ್ದೆ. ಹಾ ಅಡ್ಕೆ ಎಲ್ಲ ಎರಡು ಐತಿ, ಸುಣ್ಣನೇ ಇಲ್ಲ. ಹಾ ನಿಂತೆಗೆ ನಾನು ಒಂದಿಟ್ಟು ಸುಣ್ಣಿದ್ರೆ ಕೊಡತ್ತೆ, ಅಡ್ಕೆಲೆ ಹಾಕ್ಯಂತೀನಿ. ಸುಣ್ಣನೂ ಇಲ್ಲ ಗಿಣ್ಣನೂ ಇಲ್ಲ. ಹಾ ಅಡ್ಕೆಲೆ ಬೇರೆ ಕೇಳು ಇವಳಿಗೆ. ಉಂಡೆ ತಾನೆ ಸುಮ್ಮನೆ ಬಿಟ್ಕೊಂಬ ಬಿಟ್ಟು ಅಡ್ಕೆಲೆ ಬೇರೆ ಹಾಕ್ಯಂತಾಳಂತೆ, ಏನೋ ದುಡ್ಡು ಹೆಚ್ಚಾಗೈತೆ ಏನೋ ಅಂಬಂಗೆ ಇವಳಿಗೆ. ಅತ್ತೆ ಅಡ್ಕೆಲೆ ತರಕ್ಕೆ ನೀನೇನ್ ದುಡ್ಡು ಕೊಟ್ಟಿದ್ದ? ಹಾ ಯಾಕಂತ ಕೇಳ್ತಾ ಇದ್ಯಾ? ನಾನು ಕೂಲಿ ಹೋಗಿದ್ದೆ, ಕೂಲಿ ದುಡ್ಡು ಕೊಟ್ಟಿತ್ತು ಲಸ್ಮಕ್ಕ ಇವತ್ತು, ಅದಕ್ಕೆ ಎಲ್ಲ ತಂದಿದ್ದೆ, ಅಡ್ಕೆಲೂ ತಂದೆ ಅಂಗಡಿಗೆ. ಅದಕ್ಕೆ ಅಡ್ಕೆ ಹಾಕಿ ಅಮ್ಮನ ಅಂತ ಕೂತ್ಕೊಂಡಿದ್ದೆ. ಸುಣ್ಣ ಇಲ್ಲ, ಸುಣ್ಣ ಕೊಡು ಅಂತ ಕೇಳಿದೆ. ಇಂತ ಇದ್ರೆ ಕೊಡು, ಇಲ್ದಿದ್ರೆ ಸುಮ್ಮನೆ ಹೋಗು, ಮನಿಕೆ ಹೋಗೋಗಿ ಸುಮ್ಮನೆ. ಹಾ ಎಲ್ಲ ಇವಳ ಆ ಅಲ್ಲ, ಒಂದೆರಡು ದಿವಸ ಕೂಲಿ ಹೋಗೋದ್ಕೇನೆ ಅಲ್ಲಿನ ಹೆಂಗ್ ಮಾತಾಡ್ತಾಳಲ್ಲ ಇವಳು, ನೀನೇನ್ ದುಡ್ಡು ಕೊಟ್ಟಿದ್ದ ಅಂತ ಕೇಳ್ತಾಳ ಗಂಗಿ. ಹಾ ಅದು ಸರಿನೇ, ನಾನೇ ದುಡ್ಡು ಕೊಟ್ಟಿಲ್ವಲ್ಲ ಬಿಡು, ಅವಳು ಕೂಲಿ ಹೋಗ್ತಾಳೆ, ಹಾಕ್ಯಂಡ್ರು ಹಾಕ್ಯಂಬ್ಲಿ, ನನಗೇನಾಗಬೇಕಾಗಿತ್ತು. ಇವಾಗ ಹೊಟ್ಟಸ್ತೈತಿ, ಹೋಗಿ ಉಣ್ಬೇಕು ಮೊದ್ಲು. ಹಾ ಏನ್ ಸಾರು ಮಾಡ್ಯವಳು ಏನ್ ಕತ್ತಿಯೋ. ಸರಿ ಸರಿ, ನೀನು ಅಡ್ಕೆಲೆ ಏನಾದ್ರೂ ಹಾಕೆ, ಯಾತಾದ್ರೂ ಹಾಕೆ, ನಾನ್ ತಗಂತೂ ಸುಣ್ಣ ಇಲ್ಲ, ಹೋಗು ಎಲ್ಲಾರ್ದು ಇಸ್ಕೊಂಬಂದು ಹಾಕ್ಯ, ನಾನು ಹೋಗಿ ಉಣ್ಬೇಕು, ಹೊಟ್ಟೆ ಹಸ್ತೈತಿ. ಹಾ ಸರಿ ಬಿಡತ್ತೆ, ರಂಗಕ್ಕ ಐತಲ್ಲ ಆ ಅಕ್ಕಂತಾಗೆ ಸುಣ್ಣ ಇದ್ರೆ ಇಸ್ಕೊಂಡು ಹಾಕ್ಯಂತೀನಿ. ಇಲ್ಲೇ ಮಗ್ಳ ಮನೆಗೆ ಐತಲ್ಲ ಅವಕ್ಕೈ, ಅವಕ್ಕಂತಾಗೆ ಸುಣ್ಣ ಇಸ್ಕೊಂಡು ಹಾಕ್ಯಂತೀನಿ ಅಲ್ಲೇ ಹೋಗಿ. ಹಾ ಎಲ್ಲಿಗಾದ್ರೂ ಹೋಗು, ನನಗೆ ಹೊಟ್ಟೆ ಹಸ್ತೈತಿ, ಈಗ ಜಲ್ದ್ ಉಣ್ಬೇಕು ನಾನು. ಹೆಂಗೋ ಅಡ್ಗೆನಾದ್ರೂ ಮಾಡಿ ಕೇಳಲ್ಲ, ಹೋಗಿ ಉಣ್ತೀನಿ. ಹ್ಞೂ ಮಧ್ಯಾಹ್ನ ನಾನು ಯಾಕ ಉಂಡಿದ್ದೇ ಸಮಾಧಾನ ಆಗಿರ್ಲಿಲ್ಲ ತಂಗಳು ಸಾರ್ನಾಗಿ. ಹಾ ಈಗ್ಲಾದ್ರೂ ಬಿಸಿ ಸಾರು ಮುದ್ದೆ ಅನ್ನ ಮಾಡಿ ಅನ್ಸುತ್ತೆ, ಹೋಗಿ ಉಣ್ಬೇಕು. ಓ ಮೂರ್ ತಪ್ಲೇನು ಒಂದ್ರ ಮ್ಯಾಕ್ ಒಂದ್ ಇಕ್ಕವಳೆ. ಹಾ ಒಂದ್ರಾಗ ಅನ್ನ, ಒಂದ್ರಾಗ ಮುದ್ದೆ, ಒಂದ್ರಾಗ ಸಾರು ಇಕ್ಕವಳೆ ಅನ್ಸುತ್ತೆ. ಹಾ ಆರ್ಬಾರ್ದು ಅಂತ ಹೇಳಿ ಒಂದ್ರ ಮ್ಯಾಕ್ ಒಂದ್ ಇಕ್ಕವಳೆ. ಹಾ ಪರವಾಗಿಲ್ಲ, ನನ್ ಭಯ ಐತಿ ಅವಳಿಗೆ. ಹಾ ನಾ ಎಲ್ಲಿ ನನ್ ಮ್ಯಾಗಳ ಸಿಟ್ಟಿಗೆ ನನಗೆ ಅಡ್ಗೆ ಮಾಡ್ತಾಳೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಹಾ ಮಾಡೇವಳೆ, ಮಾಡ್ಲಿಲ್ಲ ಅಂತಂದ್ರೆ ನಾನ್ ಬಿಡ್ಬೇಕಲ್ಲ.
ಅಯ್ಯೋ, ಇದೇನಪ್ಪ ಇದು? ಮ್ಯಾಗ್ಲು ತಪ್ಲೆನೆ ಖಾಲಿ ಹೊಡಿತೈತೆ, ಇದ್ರಾಗ ಏನು ಇಲ್ಲ, ಎಲ್ಲ ಖಾಲಿ ಮಾಡಿ ತೊಳೆದಿಕ್ಕಿರಂಗ್ ಕಾಣ್ತಾಳೆ. ಓ, ನನಗೆ ಮುದ್ದೆ ಉಂಬಕ್ಕಾಗಲ್ಲ, ಅನ್ನ ಉಂಬ್ಲಿ ನಮ್ಮ ಅತ್ತೆ ಅಂತ ಹೇಳಿ ಬರೇ ಅನ್ನ ಸಾರು ಉಳ್ಸಿರ್ಬೇಕು. ಹಾ, ಒಳ್ಳೆ ಸಸಿ. ಹಾ, ಅನ್ನ ಸಾರೇ ಉಂಬನೆ ಬಿಡು, ಆ ಮುದ್ದೆ ನುಂಗಕ್ಕಾಗಲ್ಲ. ಹಾ. ಅಯ್ಯೋ ಶಿವನೇ, ಈ ಕೆಳಗಳ ತಪ್ಲೆಗೂ ಯಾತೂ ಇಲ್ಲ, ಇದನ್ನು ಖಾಲಿ ಮಾಡಿ ತೊಳೆದಿಕ್ಕಿರಂಗ್ ಕಾಣ್ತಾಳೆ. ಹಾ, ಆ ಗಯ್ಯಾಳಿ ಗಂಗಿ. ಹಂಗಾದ್ರೆ ನನಗೆ ಅಡ್ಗೆ ಮಾಡೇ ಇಲ್ವಾ? ಅಥವಾ ಮಾಡಿದ್ರು ಅವಳೆ ತಿಂದ್ಬಿಟ್ಲ ಅಷ್ಟುನು? ಓ, ಇದಕ್ಕಿನ್ನ ಕೆಳಗಳ ತಪ್ಲೆಗೆ ಐತಲ್ಲ ಅನ್ನ ಸಾರು ಎಲ್ಲನ, ಅದ್ರಕ್ಕೆ ಇಕ್ಕಿರ್ಬೇಕು ಅನ್ಸುತ್ತೆ. ಹಾ, ಎರಡು ತಪ್ಲೆನು ತೊಳೆದು ಇನ್ಯಾಕೆ ಸುಮ್ಮನೆ ಅಂತ ಹೇಳಿ ತೊಳೆದಿಕ್ಕೇಳಿ ಕೆಳಗಳದ್ರಾಗ ಇರ್ಬೇಕು. ಇರು ನೋಡೋಣ ತೆಗೆದು. ಇದೇನಪ್ಪ ಇದು? ಇದು ಬರೀ ತಪ್ಲೆನೆ, ಇದ್ರಾಗೂ ಯಾತೂ ಇಲ್ಲ. ಅಯ್ಯೋ, ಹಂಗಾರೆ ನನಗೆ ಊಟನೇ ಇರ್ಸಿಲ್ವಾ ಇವಳು ಗಂಗಿ? ಹಾ, ಬರ್ಲಿ ಇರು ಮಾಡ್ತೀನಿ. ಹಾ, ನೋಡ್ದ, ಎಲ್ಲ ತಿಂದು ತೊಳೆದಿಕ್ಕಿರದ. ಎಲ್ಲ ಇವಳ ಎಷ್ಟಿರ್ಬೇಕು ಕೊಬ್ಬು ಇವಳಿಗೆ ನೋಡ್ದ. ಅಲ್ಲ, ಅಡ್ಗೆ ಮಾಡ್ದಾಳು, ಎಲ್ಲನ ತಿಂದು ತೇಗಿರದ, ನನಗೊಂದಿಷ್ಟು ಉಳಿಸ್ದಂಗೆ. ಹಾ, ಅತ್ತೆ ಎಂಬಳ ಐದಾಳಲ್ಲ, ಅವಳಿಗೂ ಇರಿಸ್ಬೇಕು. ಎಲ್ಕ ಹೋಗ್ಯಾಳೆ ಬಂದು ಉಮ್ತಾಳೆ ಎಂಬುದು ಒಂದೀಟನ ಇದೇ ಇಲ್ಲ ನೋಡು ಅವಳಿಗೆ. ಹಾ, ಬರ್ಲಿ ಮಾಡ್ತೀನಿ ಇರು ಅವಳಿಗೆ ಗಂಗಿಗೆ. ಹಾ, ಅತ್ತೆ ಅತ್ತೆ, ಏನತ್ತೆ ಒಬ್ಬೊಬ್ರೆ ಮಾತಾಡ್ಕೊಂತ ಇದ್ರಾ ಯಾಕತ್ತೆ? ಏ ಗಂಗಿ, ಎಲ್ಲೇ ಎಲ್ಲೇ ನನಗೆ ಉಂಬಕ್ಕೆ ಯಾತು ಇರ್ಸಿಲ್ವಲ್ಲೇ? ಎಲ್ಲ ತಿಂದು ನೀರ್ ಕುಡ್ದ್ಬಿಟ್ಟ ನೀನೇನೆ? ಹಾ, ಯಾಕೆ ಮಾಡ್ಬೇಕು ನಿಮಗೆ? ನಿಮ್ಗೆ ಅಡ್ಗೆನೆ ಮಾಡಿಲ್ಲ ನಾನು. ನನಗೂ ನನ್ನ ಗಂಡಗೂ ಇಬ್ರಿಗೆ ಮಾಡಿರೋದು. ಹಾ, ಮಾವ ಅಲ್ಲೆಲ್ಲೋ ಕೆಲ್ಸಕ್ಕೆ ಹೋಗ್ಯವ್ರಲ್ಲ, ಅವ್ರಿನ್ನ ಬರಲ್ವಂತೆ, ಅದಕ್ಕೆ ನಾನು ಇಬ್ರಿಗೆ ಮಾಡಿದ್ದು. ಇಬ್ರು ಉಂಡ್ವಿ, ಖಾಲಿ ಆತು, ತೊಳೆದಿಕ್ಕಿದೀವಿ. ಹಾ, ಏ ನಿಮ್ಮ ಮಾವ ಬರ್ದಿದ್ರೆ ಹೊಟ್ಟೆ ಹೊತ್ತು ನಾನಿಲ್ವಲ್ವೇ? ನಾನು ಇಲ್ಲಿಲ್ವೇನೆ? ಅತ್ತೆ ಅನ್ನಿಸ್ಕೊಂಡಿದ್ದಾಳು, ಅಡ್ಗೆ ಮಾಡು, ಇಲ್ಲೆಲ್ಕ ಹೋಗ್ ಬರ್ತೀನಿ ಅಂತ ಏಳಾಗಿದ್ದೀನಿ. ಹೋಗ್ಬೇಕಾರೆ ಏಳಾಗಿದ್ರು ಹಾ, ನನಗೆ ಅಡ್ಗೆ ಯಾಕೆ ಮಾಡಿಲ್ಲ ನೀನು? ಹಾ, ಯಾಕೆ ಮಾಡ್ಬೇಕು? ಹಾ, ಅಲ್ಲ, ನೀರಿಲ್ಲ, ಒಂದ್ ಬಿಂದಿಗೆ ನೀರಾದ್ರೂ ತಂದ್ಕೊಡ್ರಿ ಅಂತಂದ್ರೆ ನೀರನ್ನು ತಂದ್ಕೊಡ್ಲಿಲ್ಲ ನೀವು. ಇವಾಗ ಅಡ್ಗೆ ಮಾಡಿಲ್ಲ ಅಂತನ ಬಾಯ್ ಮಾಡ್ತೀರಾ? ಹಾ, ನಾನು ನಿಮ್ಗೆ ಅಡ್ಗೆ ಮಾಡಲ್ಲ. ಕೂಲಿ ಬರ್ರಿ ಅಂತಂದ್ರೆ ಕೂಲಿನೂ ಬರಲ್ಲ. ಮನೆಗೆ ಏನು ಕಸನೂ ಹೊಡೆದಿಲ್ಲ, ನೀರನ್ನು ತಂದಿಲ್ಲ, ಮುಸ್ರೆನೂ ತೊಳೆದಿಲ್ಲ. ಹಾ, ಹಂಗಿದ್ಮೇಲೆ ನಿಮ್ಗೆ ಯಾಕೆ ಮಾಡ್ಬೇಕು ನಾನು ಅಡ್ಗೆನ? ಹಾ, ಏ ಏನೇ, ನಾನು ನೀನ್ ಹೇಳಿದ ಕೆಲಸ ಮಾಡ್ಬೇಕಾ? ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇನೆ. ಓಹೋ, ಯಾಕ ನಿಂದು ಜಾಸ್ತಿ ಆಗ್ತೈತಿ? ಅಲ್ಲ, ನನಗೆ ಅಡ್ಗೆ ಮಾಡಿಲ್ವಲ್ಲ ನೀನು, ನಿನಗೆ ಎಷ್ಟು ಧೈರ್ಯ ಇರ್ಬೇಕು ಹೇಳು. ಯಾಕೆ ಮಾಡ್ಬೇಕತ್ತೆ, ಯಾಕೆ ಮಾಡ್ಬೇಕು? ಹಾ, ಮನೆಗೆ ಸುಮ್ಮನೆ ಕೂತ್ಕೊಂಡಿರ್ತೀರ, ಏನು ಕೆಲಸ ಮಾಡಲ್ಲ. ನಾನು ಕೂಲಿ ಹೋಗಿ ಬರ್ತೀನಿ, ಕೂಲಿ ಹೋಗಿ ಬಂದಾಳ್ಗೆ ಹಾ ಮುಸ್ರೆ ತೊಳಿ ನೀರ್ ತಕಂಬ ಅಂತ ಹೇಳಿ ಹೇಳಿ ಹೋಗ್ತಿರಲ್ಲ, ಒಂದ್ ಬಿಂಗೆ ನೀರ್ ತಂದ್ಕೊಡ್ರಿ ಅಂತಂದ್ರೆ ತಂದ್ಕೊಡ್ಲಿಲ್ವಲ್ಲ? ಹಾ, ನಿಮ್ಗೆ ಯಾಕೆ ಮಾಡ್ಬೇಕು ಅಡ್ಗೆನ? ನಾನು ಮಾಡಲ್ಲ ಅಡ್ಗೆನ. ನೀವೇನು ತಂದಿಲ್ಲ ರಾಗಿ ಕಾಳು ಅಕ್ಕಿ ಕಾಳು ಎಲ್ಲ ನಾನ್ ಕೂಲಿ ಹೋಗಿ ತಂದಿರೋದು. ಪಾತ್ರೆನೂ ಅಷ್ಟೇ, ಒಂದ್ ಪಾತ್ರೆನೂ ಇರ್ಲಿಲ್ಲ ನಿನ್ ಮನೆಯಾಗೆ. ನಾನು ಮುಯ್ ದುಡ್ನಾಗೆ ಈ ಪಾತ್ರೆ ಬಿಂದಿಗೆ ಎಲ್ಲ ತಂದಿದ್ದೀನಿ. ಹಾ, ನಿಂದು ಅಂತ ಏನೈತಿ ಮನೆಯಾಗೆ? ಹಾ, ಈ ಮನೆ ಬಿಟ್ರೆ ಏನು ಇಲ್ಲ ನಿಂದು. ಅದು ನೀನೇನ್ ಸಂಪಾದನೆ ಮಾಡಿರೋದಲ್ಲ, ಅದು ನಿಮ್ಮ ಮಾವಂದು.
ಓಹೋ, ಮುಯ್ ದುಡ್ಡು ಬಂದಿರೋದು ನಿನ್ನೊಬ್ಳಿಗೆ ಅಲ್ಲ ಕಣಿ, ನನ್ನ ಮಗುಗೂ ಸೇರಿಸಿ ಬಂದಿರೋದು, ಅದ್ರಾಗ ನೀನ್ ತಂದಿರೋದು. ಹಾ, ನನ್ನ ಮಗ ಬರ್ಲಿ ಇರು, ಸರಿಯಾಗಿ ಏರಿಕ್ತಾನೆ. ಹಾ, ಅಲ್ಲ ನೆನ್ನೆ ದಿವಸ ನಿನ್ನ ಏರಿಕ್ಕಿದ್ದು ಗೊತ್ತಿಲ್ವಾ ಇನ್ನನ? ಇವತ್ತು ತಿರ್ಗಾ ಏರಿಕ್ ಬೇಕಾ ಮುದ್ದೆ ಕೋಲ್ ತಕೊಂಡು? ಬರ್ಲಿ ಇರು, ನಾಗ ಬರ್ಲಿ ಹೇಳ್ತೀನಿ ಅವ್ನಿಗೆ ಹೇಳಿ ಸರಿಯಾಗಿ ಏರಿಕ್ಕಿಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿನಗೆ. ಅಡ್ಗೆ ಮಾಡಿಲ್ಲ ನನಗೇನೆ. ಹಾ, ಅಲ್ಲ ನಾನೇ ಹೊಟ್ಟೋಸ್ಕೊಂಡ್ ಬಂದಿದ್ದೀನಿ ಉಂಬನ ಅಂತ ಹೇಳಿ. ನೋಡಿರೆ ಪಾತ್ರೆಗೆ ಒಂದು ಅನ್ನದ ಕಾಳು ಇಲ್ವಲ್ಲ, ಎಲ್ಲ ನಾನ್ ತಿಂದು ಆ ತೊಳೆದಿಕ್ಕೆ ಅವಳಿ. ತೊಳೆದಿಕ್ಕೆ ಇನ್ನೇನು, ನೀನ್ ಬಂದು ತೊಳಿತಿದ್ದ ಅವನು ತೊಳಿತಿರ್ಲಿಲ್ಲ ನೀನು, ಅದಕ್ಕೇನೆ ನಾನೇ ಎಲ್ಲ ತೊಳೆದಿಕ್ಕಿದೀನಿ. ಬೇಕು ಅಂದ್ರೆ ಮಾಡ್ಕೊಂಡು ತಿನ್ನು, ನಾನಂತೂ ನಿನಗೆ ಅಡುಗೆ ಮಾಡಲ್ಲ ಕೂಲಿ ಹೋಗತಕನ. ನೀನು ದಿನ ಕೂಲಿ ಬರ್ಬೇಕು ನನ್ನ ಜೊತೆಗೆ ಅಷ್ಟೇನೆ. ನಾಳೆಗೆ ಐತೆ ಲಸ್ಮಕ್ಕ ದಿನ ರಾಗಿ ಹೊಲ ಕೊಯ್ಯೋದು, ರಾಗಿ ಹೊಲ ಕೊಯ್ಯಕ್ಕೆ ಬಂದ್ರೆ ನಾಳೆಗೆ ಅಡುಗೆ ಮಾಡ್ತೀನಿ, ಇಲ್ಲ ಅಂದ್ರೆ ಎಲ್ಲ ಇವತ್ತು ಹಂಗೆ ಮನಿಕೆಬೇಕು ನೀನು. ಹಂಗಾದ್ರೆ ನಾನು ಕೂಲಿ ಹೋಗತಕ್ಕ ನೀನ್ ನನಗೆ ಅಡುಗೆ ಮಾಡಲ್ವಾ? ಹಾ, ನಾನು ಬರಲ್ಲ ಕಣೆ ಕೂಲಿನ, ಅದ್ ಹೆಂಗೆ ನೀನು ನನಗೆ ಅಡುಗೆ ಮಾಡಲ್ವೋ ನಾನು ನೋಡೇ ಬಿಡ್ತೀನಿ. ಹಾ, ಬರ್ಲಿ ನನ್ನ ಮಗ ಬುಸ್ ಬುಸ್ನಾಗ.
ಏನಮ್ಮ ಯಾಕಂಗ್ ಗುದ್ದಾಡ್ತಾ ಇದ್ರ ಇಬ್ರು? ಹಾ
ನೋಡೋನಾಗ ನಿನ್ ಹೆಂಡತಿ ಎಂತ ಕೆಲಸ ಮಾಡ್ಯವಳೆ, ಅಡುಗೆ ಮಾಡ್ದಳು, ನನಗೆ ಮಾಡೇ ಇಲ್ಲ, ಉಂಬಕ್ಕೆ ನನಗೆ ಇರ್ಸೇ ಇಲ್ಲ, ಎಲ್ಲನ ತಿಂದು ತೊಳೆದಿಕ್ ಬಿಟ್ಟವಳೆ ತಪ್ಲೇನ ಕೇಳು. ಹಾ, ನಾನು ಕೂಲಿ ಹೋಗ್ಬೇಕಂತೆ, ಮನೆ ಕೆಲಸ ಮಾಡ್ಬೇಕಂತೆ, ನೀರ್ ತಂದ್ಬೇಕಂತೆ, ಆಮೇಲೆ ಕಸ ಹೊಡಿಬೇಕಂತೆ, ಮುಸ್ರೆ ತೊಳಿಬೇಕಂತೆ, ಇದನ್ನೆಲ್ಲ ಮಾಡಿದ್ರೆ ಇವಳು ನನಗೆ ಅಡುಗೆ ಮಾಡಿಕ್ತಾಳಂತೆ, ಇಲ್ಲ ಅಂದ್ರೆ ಮಾಡಲ್ವಂತೆ. ಕೇಳು.
ಮತ್ತೆ ಮಾಡ್ಬೇಕಲ್ವೇ ನಮ್ಮ ಮನೆಯಾಗಿದ್ಮೇಲೆ? ಬರೇ ನೀನು ಅವ್ರ ಮನೆ ಇವ್ರ ಮನೆ ಅಂತ ಹೇಳಿ ಹೋಗಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತೀಯ. ಹಾ, ಕೂಲಿ ಕೆಲ್ಸಕ್ಕೆ ಬಾ ಅಂತಂದ್ರೆ ಅದೂ ಹೋಗಲ್ಲ ನೀನು. ಹಾ, ಮನೆ ಕೆಲಸನಾದ್ರೂ ಮಾಡಕ್ಕಾಗಲ್ವೇ? ಕಸ ಹೊಡಿಯೋದು, ನೀರು ತಂದು ಕೊಡೋದು. ಅವಾಗ್ಲೇನೆ ನೀರು ತಾಂಬ ಅಂತ ಹೇಳಿದ್ರೆ ನೀನು ಎಲ್ಗೋಗಿದ್ದೆ? ನೀನು ನೀರು ತಂದು ಕೊಡೋದು ಬಿಟ್ಟು ನಾನು ತಂದು ಕೊಟ್ಟೆ. ಹಾ.
ಅಯ್ಯೋ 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 ಅಯ್ಯೋ, ನೀನು ಅವಳ ಪರವಾಗಿ ಮಾತಾಡ್ತೀಯನೋ ನಾಗ? ಹಾ, ನಾನು ಅವಳು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಈ ಮನೆಯಾಗೆ, ಅವಳು ಸಸಿ ಅನ್ನಿಸ್ಕೊಂಡಿರಳು, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಕಣೋ. ಏನೋ ಹಿಂಗ್ ಮಾತಾಡ್ತಾ ಇದ್ಯಾ, ಹೆಂಡತಿ ಬಂದಿಡ್ತೀನಿ. ಹಾ.
ಹ್ಞೂ ಕಣಮ್ಮ, ನಾಳೆಗೆ ಕೂಲಿ ಹೋಗನ್ ಬಾ. ಲಸ್ಮಕ್ಕ ಇರೋ ಹೊಲ್ದಕ್ಕೆ ಕೂಲಿ ಹೋಗಣ. ನನಗೂ ಹೇಳಿದಾಳೆ, ಲಸ್ಮಕ್ಕ ಇರೋ ಹೊಲ್ದಕ್ಕೆ ಕೂಲಿ ಬರಬೇಕು, ಇಲ್ದಿದ್ರೆ ನಿನ್ಗೂ ಅಡುಗೆ ಮಾಡಲ್ಲ ಅಂತ ಹೇಳಿಳು. ಅದಕ್ಕೆ ನಾನು ಬತ್ತೀನಿ ಅಂತ ಹೇಳಿದ್ಕೆ ನನಗೂ ಅಡುಗೆ ಮಾಡಿಳು. ನಾನು ಅವಳು ಇಬ್ರು ಉಂಡ್ವಿ. ಹ್ಞೂ, ನೀನು ಸುಮ್ಮನೆ ಕೂಲಿ ಬಾ ನಾಳೆಗೆ ಲಸ್ಮಕ್ಕ ಇರೋ ಹೊಲ್ದಕ್ಕೆ, ನಿನ್ಗೂ ನಾಳೆಯಿಂದ ನಾ ಅಡುಗೆ ಮಾಡಿಕ್ತಾಳೆ ಅಲ್ವೇನೆ ಗಂಗಿ?
ಅಯ್ಯೋ ನಾಗ, ಏನು ಇದು? ಅಲ್ಲ ನಿನ್ ಕಣ್ಣಿಗೆ ಖಾರದ ಪುಡಿ ಉಗ್ಗಿ ನಿನ್ ಕಣ್ ಕುಲ್ಡ ಮಾಡಿದ್ಲಲ್ಲ ಅವಳು ಲಕ್ಷ್ಮಿ, ಅವರಲ್ದಕ್ಕೆ ನೀನ್ ಕೂಲಿ ಹೋಗ್ತೀಯ, ನನ್ನ ಬಾ ಅಂತ ಕರಿತಿದ್ಯಲ್ಲೋ, ನಿನ್ಗೆ ತಲೆಗಿಲೆ ಕೆಟ್ಟೈತೋ ಹೆಂಗೋ ನಾಗ? ಹಾ ಅತ್ತೆ, ಅವ್ರಿಗೆ ಬುದ್ಧಿ ಚೆನ್ನಾಗಾಗೈತೆ ಇವಾಗ ನಾನು ಹೇಳಿದ್ಮೇಲೆ. ಹಾ, ನಾನು ಏನಾದ್ರೂ ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತಂದ್ರೆ, ಹಾ, ನಾನು ನಿಮ್ಮ ಮಗುಗೆ ಹೆಂಡತಿ ಆಗಿರಲ್ಲ, ಮನೆ ಬಿಟ್ಟು ಅದೇ ಹೋಗ್ತೀನಿ. ತಿರ್ಗಾ ಯಾರು ಏನ್ ಕೊಡ್ತಾರೋ ನಿಮ್ಮ ಮಗುಗೆ ನೋಡ್ತೀನಿ ನಾನು. ಹಾ, ನಾನು ಅದೇ ಹೋಗ್ತೀನಿ, ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತಂದ್ರೆ. ಏ ಹೋಗಿ ಹೋಗು, ನಿನ್ ಯಾರು ಇರು ಅಂತ ಹೇಳ್ತಾ ಇಲ್ಲ, ನಮ್ಮ ಮನೆ ಬಿಟ್ಟು ಈಗಲೇ ತೊಲಗು ನೀನು. ನೀನ್ ಹೇಳಿರಲ್ಲ, ನನ್ ಗಂಡ ಹೇಳಿ ಹಂಗಂತಾನ. ಹಾ, ನಾನು ಹೋಗ್ತೀನಿ. ನಾಗ ಹೇಳು ಈಗಲೇನೆ, ಇವಳ ಮನೆ ಬಿಟ್ಟು ತೊಲಗು ಅಂತ ಹೇಳು. ಹಾ, ನನಗೆ ಅಡುಗೆ ಮಾಡಿಕ್ಕಿಲ್ಲ ಅಂತಂದ್ಮೇಲೆ ಈ ಮನೆಗೆ ಇವಳು ಯಾಕಿರ್ಬೇಕು?
ಅಯ್ಯೋ ಯಮ್ಮ, ಸುಮ್ಮನಿರು. ಅವಳ್ಯಾಕೆ ಹೋಗು ಅಂತೀಯ? ಅವಳು ಹೋದ್ರೆ ನಾನು ಯಾರು ಮದ್ವೆ ಆಗ್ತಾರೆ? ಹೆಂಗೋ ಇಷ್ಟು ದಿನ ನಾನು ಕುಡ್ಕ ಅಂತ ಹೇಳಿ ಯಾರು ಎಣ್ಣೆ ಕೊಡ್ತಿರ್ಲಿಲ್ಲ. ಹೆಂಗೋ ಇವಳು ನನ್ನ ಮದ್ವೆ ಆಗಿ ಇಲ್ಲಿ ಬಂದಿದ್ದಾಳೆ ಸಂಸಾರ ಮಾಡ್ಕೊಂಡು. ತಿರ್ಗಾ ಇವಳು ಹೋದ್ರೆ ಆಮೇಲೆ ನಾನು ಒಂಟಿಯಾಗಿರ್ಬೇಕಾಗುತ್ತೆ. ನಾನು ಹೋಗು ಅಂತ ಹೇಳಲ್ಲ. ನೀನು ಸುಮ್ಮನೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಇರೋದ್ ಕಲ್ತ್ಕ. ನನಗೆ ನಿದ್ದೆ ಬರ್ತೈತಿ, ಮನೆ ಕೆಮ್ತೀನಿ, ಹೋಗಿ ಹೊರಗೆ.
ಹೊರಕ್ಕೆ ಯಾಕೆ ಹೋಗ್ತೀಯ? ಇಲ್ಲೇ ಮನಿಕೆ. ಹಾ.
ಏಯ್, ಈಗ ನಾನು ಹೊಟ್ಟಸ್ಕಂಡೆ ಮನಿಕೆ ಮನೇನೆ, ಈಗ ಏನಾದ್ರೂ ಅಡ್ಗೆ ಮಾಡಿಕ್ತೀಯೋ ಇಲ್ವೋ? ಏನು ಇಲ್ಲ, ಎಂತದೂ ಇಲ್ಲ. ಹಾ, ನಾನ್ ಮಾಡಲ್ಲ, ಆಲೆ ತೊಳೆದಿಕ್ಕಿದೀನಿ. ಬೇಕು ಅಂದ್ರೆ ನೀನೇ ಮಾಡ್ಕೊಂಡು ಉಣ್ಣು, ನನಗೆ ನಿದ್ ಬತ್ತೈತಿ. ನಡಿ ಮನಿಕೆ ಮನ, ನಿದ್ ಬತ್ತೈತಿ ನನಗೆ. ಹಾ. ಅಯ್ಯೋ ದೇವ್ರೆ, ನನ್ನ ಮಗನೂ ಇವಳು ಮಾತು ಕೇಳಂಗಾಗ್ಬಿಟ್ನಲ್ಲಪ್ಪ. ಏನಪ್ಪ ಮಾಡೋದು, ಹೊಟ್ಟೆ ಬೇರೆ ಹಸ್ತೈತಿ. ಹಾ, ಇಡದ್ನಂಗ್ ನಾನು ಎಲ್ಲಿಂದ ಅಡ್ಗೆ ಮಾಡೋಣ? ಅಡ್ಗೆ ಮಾಡ್ಕೊಂಡು ತಿಂಬೋ ಅಷ್ಟೊತ್ತಿಗೆ ರಾತ್ರಿ 12-1 ಗಂಟೆ ಆಗುತ್ತೋ ಏನೋ. ಏನ್ ಸಾರ್ ಮಾಡೋದು ಏನೋ, ಎಲ್ಲಿ ಕೇಳೋ ಏನ್ ಕತ್ತಿಯೋ, ತರಕಾರಿ ಐತೋ ಇಲ್ವೋ, ಅಕ್ಕಿ ಎಲ್ಲಿ ಕೇಳೋ, ರಾಗಿ ಎಲ್ಲಿ ಕೇಳೋ, ಒಂದೂ ಗೊತ್ತಿಲ್ಲ. ಎಲ್ಲಾದ್ರೂ ಬಚ್ಚಿ ಕೇಳಿ ಅನ್ಸುತ್ತೆ. ನನಗೆ ಸಿಗ್ಬಾರ್ದು ಅಂತಾನ. ದೇವ್ರೇ, ಇವತ್ ರಾತ್ರಿ ನನಗೆ ಉಪವಾಸ ಅಲ್ಲಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.